ಹಾಕಿಬಿಟ್ಟಿದ್ದಾರೆ. ಅವ್ರು ಶುರು ಮಾಡ್ತಾರೆ, ಆಮೇಲೆ ಅದೊಂದು 10 ನಿಮಿಷ ಕಾಲು ಗಂಟೆ ನಾಮ ಸಂಕೀರ್ತನೆ ನಡೆಯುತ್ತೆ, ಮತ್ತೆ ಅಲ್ಲಿಂದ ತಗೊಳ್ತಾರೆ, ಹಾಗೆ ಮುಂದಕ್ಕೆ ಹೋಗುತ್ತೆ. ಅದು ಸಮಯ ಸಂದರ್ಭ ಅವರು ಹೇಳ್ತಾ ಇರ್ತಾರೆ, 2 ಗಂಟೆ 3 ಗಂಟೆ ಹೇಳ್ತಾ ಇರ್ತಾರೆ. ಒಂದು ವಾರ ಢೇರೆನಲ್ಲೇ ಎಲ್ಲ ಇದೆ. ಅದರಿಂದ ಈ ಪರಂಪರೆಯಲ್ಲಿ ಈ ಕಥಾಶ್ರವಣ ಇದೆಯಲ್ಲ, ಅದಕ್ಕೆ ನಾವು ಈ ಕಡೆಗೆ ನಾಮಜಪಕ್ಕೆ ಏನು ಮಹಾತ್ಮ್ಯವನ್ನು ಕೊಡ್ತೀವೋ ಭಾಗವತಕ್ಕೆ ಆ ಮಹಾತ್ಮ್ಯವನ್ನು ಕೊಡ್ತಾರೆ. ಇದು ಉತ್ತರ ಕರ್ನಾಟಕದ, ಉತ್ತರ ಭಾರತದ ಪರಂಪರೆ, ನಾನು ಕಂಡಿದ್ದೀನಿ. ಆಮೇಲೆ ಈ ಭಾಗವತದ 2-3 ಅಂಶ ಮಾತ್ರ ಹೇಳ್ತೀನಿ, ಜಾಸ್ತಿ ಹೇಳಿಕ್ಕೆ ಹೋಗೋದಿಲ್ಲ, ಅದರದ್ದೇ ಒಂದು ವಿಚಾರ ಇದೆ. ಈಗ ನಮ್ಮಲ್ಲಿ ಏನು ಹೇಳ್ತಾರೆ ಹೇಳಿ ನೋಡಪ್ಪ, ಒಂದಷ್ಟು ಜೀವನದಲ್ಲಿ ಎಲ್ಲ ರೀತಿಯಾಗಿ ನನ್ನ ನ್ಯೂನ್ಯತೆಗಳನ್ನು ಕಳ್ಕೊಂಡಿಲ್ಲ ಅಥವಾ ದೌರ್ಬಲ್ಯಗಳಿದೆ, ಸಾಧನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ, ಜಪವೋ ಪ್ರಾರ್ಥನೆಯೋ ಪ್ರಾಯಶ್ಚಿತ್ತ ಅಂತ ಹೇಳ್ತಾರಲ್ವ. ಈಗ ಮೂಲ ಶ್ರೀರಾಮಕೃಷ್ಣ ಹೇಳ್ಬಿಟ್ಟಿದ್ದಾರೆ, ಮನುಷ್ಯನ ಜೀವನದ ಉದ್ದೇಶ ಏನಪ್ಪ? ಭಗವಂತನ ಕಾಣೋದು. ಮಾನವ ಜೀವನದ ಉದ್ದೇಶ ಭಗವಂತ ಲಾಭ, ಭಗವಂತನ ಪಡೆಯೋದು ಅಂತ. ಅಲ್ಲಿ ಈ ನಮ್ಮ ಭಾಗವತವನ್ನು ಅದಕ್ಕೆ ಅವ್ರೇನು ಅಂದರೆ ಇದೊಂದು ಶಾಸ್ತ್ರ ವಿಧೀಯತೆ. ಇದು ಶಾಸ್ತ್ರ ಅಂತಂದ್ರೆ ಯಾವ ರೀತಿ ಅರ್ಥ ಮಾಡ್ಕೊಂತೀರಿ ಶಾಸ್ತ್ರ ಅಂತಂದ್ರೆ? ಈಗ ಮೊದಲನೇ ದಿವಸ ನಿಮಗೆ ಪುರುಷಾರ್ಥದ ಬಗ್ಗೆ ಹೇಳಿದ್ರು, ಧರ್ಮಾರ್ಥ ಕಾಮ ಮೋಕ್ಷ ಹೇಳಿದ್ರು. ಆದರೆ ಭಾಗವತದಲ್ಲಿ ಚತುರ್ವಿಧ ಪುರುಷಾರ್ಥ ಹೇಳಲ್ಲ, ಅಲ್ಲಿ ಪಂಚವಿಧ ಪುರುಷಾರ್ಥ: ಧರ್ಮ, ಅರ್ಥ, ಕಾಮ, ಮೋಕ್ಷ, ಭಕ್ತಿ. ಭಾಗವತ ಪಂಚವಿಧ ಪುರುಷಾರ್ಥವನ್ನು ಹೇಳುತ್ತೆ. ಭಕ್ತಿ ಕೂಡ ಪುರುಷಾರ್ಥದಲ್ಲಿ ಕಡೆಯ. ಅದಕ್ಕೆ ನೀವು ಬಹುಶಃ ಭಾಗವತ ಓದಿದ ಮೇಲೆ ಯಾರು ಶ್ರೀರಾಮಕೃಷ್ಣ ಪರಂಪರೆಯಲ್ಲಿ ಬಂದವರು ಅವ್ರಿಗೊಂದು ಸಲಹೆ ಕೊಡ್ತೇನೆ, ನೀವು ಸ್ವಲ್ಪ ಭಾಗವತ ಓದಿ, ಆಮೇಲೆ ವಚನ ವೇದ ಓದಿ. ತುಂಬ ಸಮಯ ಕೊಡಬೇಕು ಅಂತೇಳಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಓದಿ, ಎಲ್ಲವನ್ನೂ ಓದ್ಲಿಕ್ಕೆ ಆಗೋದಿಲ್ಲ.